Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಒಂದು ಅರ್ಧ ಗಂಟೆ ಅಷ್ಟು ವರ್ಕೌಟ್ ಮಾಡಿದೆ. ಅದಾದಮೇಲೆ ಒಂದು ಡಿಟಾಕ್ಸ್ ಡ್ರಿಂಕ್ನ ತೊಗೊಂಡೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತಂದು ಇಡ್ಲಿ ಸಾಂಬಾರು ಜೊತೆಗೆ ಪೀನಟ್ ಚಟ್ನಿನ ಕೂಡ ಮಾಡಿದ್ದೆ. ಸೊ ಒಂದು 3 ಇಡ್ಲಿ, ಅದ್ರ ಜೊತೆಗೆ ಸಾಂಬಾರು ಮತ್ತು ಚಟ್ನಿ ತೊಗೊಂಡಿದ್ದೆ. ಹಾಗೆ ನನ್ನ ಮಗಳು ಬಾಕ್ಸ್ಗೂ ಕೂಡ ಇಡ್ಲಿನೇ ಕೊಟ್ಟು ಕಳಿಸಿದ್ದೆ. ಅದಾದಮೇಲೆ ಇವತ್ತು ಫ್ರೈಡೇ ಅಲ್ವಾ, ಸೊ ಹಾಗಾಗಿ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿದ್ದೀನಿ. ಹೇಗೆ ಕಾಣ್ತಾ ಇದೆ ನೋಡಿ. ಹಾಗೆ ತುಂಬ ದಿನಗಳ ನಂತರ ಒಂದು ಫೇಸ್ ಪ್ಯಾಕ್ನ ಹಾಕ್ಕೊತಾ ಇದ್ದೀನಿ. ಅಲೋವೆರಾ ಗಿಡ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದ್ರದ್ದು ಸ್ವಲ್ಪ ಜೆಲ್ ತೆಗೆದ್ಬಿಟ್ಟು ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ, 2 ಸ್ಪೂನಷ್ಟು. ಒಂದು ಕಾಲು ಸ್ಪೂನಷ್ಟು ಕಸ್ತೂರಿ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ನೀರು ಅಥವಾ ರೋಸ್ ವಾಟರ್ ಯಾವುದಾದ್ರೂ ಹಾಕ್ಕೋಬೋದು. ಹಾಗೆ ಕೈಗೆ ಮತ್ತು ಫೇಸ್ಗೆ ಒಂದು 20 ಮಿನಿಟ್ಸ್ ಹಚ್ಕೊಂಡು ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ವಾಶ್ ಮಾಡಬೇಕು. ಸೊ ಪಿಂಪಲ್ ಕಲೆ ಇದ್ರೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಲೋವೆರಾ ಜೆಲ್ ಹಾಕಿರೋದ್ರಿಂದ. ಹಾಗೆ ಫೇಸ್ ಕೂಡ ತುಂಬಾ ಸ್ಮೂತ್ ಅಂತ ಅನಿಸುತ್ತೆ. ಹಾಗೆ ಟ್ಯಾನ್ ಏನಾದರೂ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಮತ್ತು ಮಧ್ಯಾಹ್ನಕ್ಕೂ ಕೂಡ ನಾನು ಇಡ್ಲಿನೇ ತೊಗೊಂಡಿದ್ದೆ. ಮತ್ತೇನು ಮಾಡೋದಕ್ಕೆ ಹೋಗಲಿಲ್ಲ, ಇಡ್ಲಿ ಸಾಂಬಾರೆಲ್ಲ ಹಾಗಿತ್ತು, ಹಾಗಾಗಿ ಇಡ್ಲಿನೇ ತೊಗೊಂಡಿದ್ದೆ ಲಂಚ್ಗೂ ಕೂಡ. ಅದಾದಮೇಲೆ ಸಂಜೆಗೆ ಹಾಲು ಕಾಸ್ತಾ ಇದ್ದೀನಿ. ಹಾಗೆ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಕ್ಲೀನ್ ಮಾಡಿಕೊಂಡು ನನ್ನ ಮಗಂಗೂ ಕೂಡ ಹಾಲನ್ನ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡೋಣ ಅಂತಂದು ನೆನ್ನೆ ನಾನು ರುಬ್ಬಿಟ್ಟಿದ್ನಲ್ವ, ಇಲ್ಲಿ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೆ ಉದ್ದಿನಬೇಳೆದು. ಸೊ ನಾನು ಇಡ್ಲಿಗೆ ಹಾಕುವಾಗಲೇ ಸಪ್ರೇಟಾಗಿ ಉದ್ದಿನಬೇಳೆನ ನೆನೆಸಿ ಈ ಥರ ರುಬ್ಬಿಟ್ಬಿಟ್ಟಿರ್ತೀನಿ. ಸ್ವಲ್ಪ ಗಟ್ಟಿನೇ ರುಬ್ಬಿದ್ದೆ ಈ ಸಲ. ಯಾವಾಗಲೂ ಸ್ವಲ್ಪ ನೀರು ಹಾಕ್ತಾಯಿದ್ದೆ, ಈ ಸಲ ಗಟ್ಟಿನೇ ರುಬ್ಬಿಟ್ಟಿದ್ದೆ. ನೋಡೋಣ ಮತ್ತೆ ನೀರು ಹೊಡೆಯುತ್ತೆ ಅಂತಂದು. ಅದ್ಯಾಕೋ ಸ್ವಲ್ಪ ಗಟ್ಟಿ ಬಂದಿತ್ತು ಈ ಸಲ ವಡೆ, ಬಟ್ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕರಿಬೇವನ್ನು ಹಾಕಿ ಈ ಥರ ಕೈಯಲ್ಲಿ ಈ ರೀತಿಯಾಗಿ ಬೀಟ್ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಮಾಡ್ಕೊಂಡಂಗೆ ನಿಮಗೆ ವಡೆ ಒಳಗಡೆ ಸ್ಮೂತಾಗಿ ಬರುತ್ತೆ, ಹಾಗೆ ಮೇಲ್ಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ವಡೆ ಮಾಡುವಾಗ ಕೈಯಲ್ಲಿ ತಟ್ಕೊಳ್ಳೋದಕ್ಕೆ ಅಷ್ಟು ಚೆನ್ನಾಗಿ ಆಗಲ್ಲ. ಸೊ ಹಾಗಾಗಿ ನಾನು ಒಂದು ಲೋಟಗೆ ಈ ಥರ ತೆಳ್ಳಗಿರೋಂಥ ಬಟ್ಟೆ ತೊಗೊಂಡ್ಬಿಟ್ಟು ಕಟ್ಕೊತೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಚ್ಬಿಟ್ಟು ಈ ರೀತಿ ವಡೆನ ಇಟ್ಬಿಟ್ಟು ಸೊ ಅದಕ್ಕೆ ಒಂದು ಶೇಪ್ ಕೊಟ್ಬಿಟ್ಟು ಅದಾದಮೇಲೆ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಮಾತ್ರ ತುಂಬ ಚೆನ್ನಾಗಿ ಕಾದಿರಬೇಕು, ಆವಾಗ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾಯ್ದೇ ಹಾಕಿದ್ರೆ ಸ್ವಲ್ಪ ಆಯಿಲನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ. ಹಾಗೆ ವಡೆ ಹಿಟ್ಟು ತುಂಬ ತೆಳ್ಳಗಿದ್ರೂ ಕೂಡ ಆಯಿಲ್ನ ಜಾಸ್ತಿ ಹೀರ್ಕೊಳ್ಳುತ್ತೆ. ಹಾಗೆ ಅದಾದಮೇಲೆ ನಾನು ಇದಕ್ಕೇನು ಜಾಸ್ತಿ ಏನು ಹಾಕಿಲ್ಲ, ಸ್ವಲ್ಪ ಉಪ್ಪು ಮತ್ತು ಕರಿಬೇವನ್ನ ಹಾಕಿದ್ದೀನಿ. ಕೆಲವೊಬ್ಬರು ಕೊಬ್ಬರಿ, ಮೆಣಸು, ಆಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ ಎಲ್ಲ ಹಾಕ್ತಾರೆ. ಬಟ್ ನನ್ನ ಮಕ್ಕಳಿಗೆ ಅದೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ಅವ್ರಿಗೋಸ್ಕರನೇ ಮಾಡ್ತಾ ಇರೋದು. ಹಾಗಾಗಿ ಅವ್ರಿಗೆ ಪ್ಲೇನಾಗಿದ್ರೇ ಇಷ್ಟ. ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಆ ಕರಿಬೇವು ಹಾಕಿರೋದಕ್ಕೆ ನನ್ನ ಮಗಳು ಕರಿಬೇವು ಹಾಕಿದೀಯಾ ಅಂತಲೇ ಬಾಯ್ಬಿಟ್ಲು. ನನಗೆ ಬೇಡ ಅಂತಂದು ಹೇಳ್ತಾಯಿದ್ಲು. ಅದ್ರಲ್ಲಿ ಹಾಕಂಗಿಲ್ಲ, ತಟ್ಟೆಲಿ ಹಾಕೊಂಡು ತಿನ್ನಬೇಕು.
ಹ್ಞೂ, ಹಾಕ್ತೀನಿ ತಡಿ. ಹ್ಞೂ, ಹಾಕ್ಕೊಡ್ಲಾ?
ಏನಾರು ಹಾಕಿದ್ಯಾ?
ಏನೂ ಇಲ್ಲ, ಕರಿಬೇವು ಅಷ್ಟೇ ಹಾಕಿರೋದು. ನನ್ನ ಮಗಂಗಂತೂ ವಡೆ ಅಂದರೆ ತುಂಬಾ ಇಷ್ಟ. ದೊಡ್ಡ ಬಾಕ್ಸ್ ಇಟ್ಕೊಂಡು ಬಂದುಬಿಡ್ತಾನೆ ವಡೆ ಮಾಡ್ತಾಯಿದ್ದೀನಿ ಅಂದ ತಕ್ಷಣ. ಅವಳಿಗೆ ಕರಿಬೇವು ಹಾಕಿದ್ದೀನಿ ಅಂದ ತಕ್ಷಣ ಅವಳ ಮುಖ ತಿರುಗಿಸ್ಕೊಂಡು ಹೋಗ್ಬಿಟ್ಲು, ನಂಗೆ ಕರಿಬೇವು ಹಾಕಿದೀಯಾ ಬೇಡ ಅಂತ ಅಂದರು. ಒಂದೆರಡು ತಿನ್ನಿಸ್ದೆ, ತಿನ್ನು ಮಾಡಿದ್ದೀನಿ ಅಂತ. ನನ್ನ ಮಗ ಅಂತೂ ಚೆನ್ನಾಗಿ ಹೊಡೆದ, ಒಂದೆರಡು ಹೊಡೆದ. ಅದಾದಮೇಲೆ ನನ್ನ ಹಸ್ಬೆಂಡು ಕೂಡ ಬಂದರು, ಅವರು ಕೂಡ ಒಂದೆರಡು ಮೂರು ತಿಂದು ಖಾಲಿ ಮಾಡಿದ್ರು. ಸೊ ನಾನಿಲ್ಲಿ ನೈಟ್ಗೆ ಡಿನ್ನರ್ಗೆ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಗ್ ವೈಟನ್ನು ಅಷ್ಟೇ ಹಾಕ್ಕೊಂಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದು ಈ ಉಳ್ದಿರೋ ಎಗ್ ಯೋಕ್ನ ಕೂಡ ವೇಸ್ಟ್ ಮಾಡಲ್ಲ. ನನ್ನ ಮಗಳು ಬೇಕು ಅಂತ ಹೇಳಿದ್ರೆ ಅವಳಿಗೂ ಕೂಡ ಮಾಡಿಕೊಡ್ತೀನಿ. ಸೊ ನಾನಿಲ್ಲಿ ಏನು ಜಾಸ್ತಿ ತರಕಾರಿ ಎಲ್ಲ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಹಾಕ್ಕೊಂಬಿಟ್ಟು ಮಾಡಿಕೊಂಡೆ ಅಷ್ಟೇ. ತರಕಾರಿ ಎಲ್ಲ ಏನು ಹಾಕೋದು ಬೇಡ ಅಂತ ಅನಿಸ್ತಿತ್ತು. ಅದೊಂದು ಸ್ವಲ್ಪ ಜಾಸ್ತಿ ಮೆತ್ತ ಮೆತ್ತಗೆ ಅನ್ನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಪ್ಲೇನಾಗೆ ಮಾಡ್ಕೊಳ್ಳೋಣ ಅಂತಂದು ಜಸ್ಟ್ ಈರುಳ್ಳಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರ ಪುಡಿ, ಉಪ್ಪು, ಅರಶಿನ ಇದಿಷ್ಟೇ ಹಾಕ್ಕೊಂಡು ಚೆನ್ನಾಗಿ ಹಾಕ್ಕೊಂಡಿದ್ದೀನಿ. ಆದರೆ ಅದು ಯಾಕೋ ಸ್ವಲ್ಪ ಕಿತ್ತೋಗ್ಬಿಡ್ತು. ನನಗೆ ಅಷ್ಟೊಂದು ಕರೆಕ್ಟಾಗಿ ಮಾಡೋಕ್ಕೆ ಬರಲ್ಲ. ಇದೊಂದು ಸಲ ಅಲ್ಲ, ಪ್ರತಿ ಸಲನೂ ಆಮ್ಲೆಟ್ ಇದೇ ಥರ ಕಿತ್ತಾಕ್ಬಿಡ್ತೀನಿ. ನಂಗೆ ಅಷ್ಟು ಕರೆಕ್ಟಾಗಿ ಮಾಡೋಕ್ಕೆ ಬರಲ್ಲ. ಈಗೀಗ ರೀಸೆಂಟಾಗೆ ಮಾಡ್ಕೊತಾ ಇರೋದು. ನನಗೆ ಎಗ್ ಐಟಮ್ ಅಷ್ಟೊಂದು ಕರೆಕ್ಟಾಗಿ ಮಾಡೋಕ್ಕೆ ಬರಲ್ಲ. ಸೊ ಹಂಗಾಗಿ ನಾನು ತರಕಾರಿ ಎಲ್ಲ ಜಾಸ್ತಿ ಹಾಕೋಲ್ಲ. ಇನ್ನೂ ತರಕಾರಿ ಜಾಸ್ತಿ ಹಾಕ್ಬಿಟ್ರೆ ಇನ್ನೂ ಒಳಗಡೆ ಎಲ್ಲ ಮೆತ್ತಗಿರುತ್ತಲ್ವ, ಸೊ ಅದು ಬೇಗ ಬೇಯೋದಿಲ್ಲ, ಅದು ಹೊರಗಡೆ ಸೀದೋಗ್ಬಿಡುತ್ತೆ, ಒಳಗಡೆ ಮೆತ್ತ ಮೆತ್ತಗೆ ಹಂಗೆ ಇರುತ್ತೆ. ಹಂಗಾಗಿ ನಂಗೆ ಅಷ್ಟೊಂದು ಇಷ್ಟ ಆಗೋಲ್ಲ ತರಕಾರಿ ಸಪ್ರೇಟಾಗಿ ತಿಂದ್ರಾಯಿತು ಅಂತ ನಾನು ಹಾಕ್ಕೊಳ್ಳಿಲ್ಲ. ಅದು ಬರೀ ಈರುಳ್ಳಿ ಹಾಕಿದ್ದಕ್ಕೂ ಕೂಡ ಅದು ಹಂಗೆ ಕಿತ್ಕೊಂಡೋಗ್ಬಿಡ್ತು. ಹಾಗೆ ಒಂದು ಬ್ರೆಡ್ಡನ್ನು ಹಾಕಿದ್ದೀನಿ. ಸೊ ಪ್ಲೇನ್ ಬ್ರೆಡ್ಡೇ ಇತ್ತು ಮನೇಲಿ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ನಂಗೆ ಹಾಗೆ ತಿನ್ನೋಕ್ಕೆ ಇಷ್ಟ ಇಲ್ಲ, ಸೊ ಹಂಗಾಗಿ ಒಂದೇ ಒಂದು ಬ್ರೆಡ್ಡನ್ನು ಮಧ್ಯೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ತೀನಿ. ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ, ಸೊ ಟೇಸ್ಟ್ ಕೂಡ ಬರುತ್ತೆ ಅನ್ನೋದಕ್ಕೋಸ್ಕರ ತೊಗೊಂಡಿದ್ದೀನಿ ಅಷ್ಟೇ. ಸೊ ನಂದು ಆಮ್ಲೆಟ್ ರೆಡಿ ಆಯಿತು, ಅರ್ಧೋಗಿರೋ ಆಮ್ಲೆಟು. ಸೊ ನಾನೇ ತಿನ್ನೋದೆಲ್ಲ ಪರವಾಗಿಲ್ಲ ಅಂತಂದು ಅದನ್ನೇ ಹಾಕ್ಕೊಂಡೆ. ಹಾಗೆ ಅದ್ರ ಜೊತೆಗೆ ಒಂದು ಪೂರ್ತಿಯಾದ ಸೌತೆಕಾಯಿನೂ ಕೂಡ ತೊಗೊಂಡಿದ್ದೀನಿ.